ಸೊ ನಿನ್ನೆ ನನಗೆ ಎಮ್ ಬಿ ಕಮ್ಮಿ ಇರೋದ್ರಿಂದ, ನೆಟ್ ಎಮ್ ಬಿ ಕಮ್ಮಿ ಇರೋದ್ರಿಂದ ಈ ವಿಡಿಯೋ ಕಂಟಿನ್ಯೂ ಆಗಿತ್ತು ರೀ ಫ್ರೆಂಡ್ಸ. ನಾವು ಹೋಟೆಲ್ಗೆ ಹೋಗಿ ಬಂದ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೆ. ಸೊ ನನಗೆ ನೆಟ್ವರ್ಕ್ ನೆಟ್ ಅಂದ್ರೆ ಡಾಟಾ ಸಾಲಿಲ್ಲಲ್ಲ, ಮತ್ತು ಎಕ್ಸ್ಟ್ರಾ ಏನು ನಾನು ರೊಕ್ಕ ಹಾಕ್ಕೊಳ್ಳಿಲ್ಲ. ಸೊ ಹಾಗಾಗಿ ಲೆಂತಿನ ಕಡಿಮೆ ಮಾಡಿ ಎರಡು ವೀಡಿಯೋನ ಹಾಕಿದ್ದೆ. ಕಂಟಿನ್ಯೂ ಆಗಿರುವಂಥ ವಿಡಿಯೋ ಇದು ಇತ್ತು. ಈ ವಿಡಿಯೋನು ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಕೂಡ ಆ ಥರ ಮಗಳೂ ಕೂಡ ನಾಷ್ಟ ನಡ್ದದ. ಬಿಸಿ ಬಿಸಿ ಆಗಿರೋತ್ನಾಗನೇ ತಿಂದ್ರೆ ನಾಷ್ಟ ರುಚಿ ಆಗಿರೋ ಆಗುವಂಥದ್ದು. ಬಟ್ ಆದ್ರೆ ಇನ್ನೂ ಪಿಲ್ಲು ಇನ್ನೂ ಮಲ್ಕೊಂಡಿದ್ದ ನೋಡ್ರಿ. ಅವನಿಗೆ ಎದ್ದಾನ ಮಗ, ಎದ್ದು ವಾಶ್ರೂಮಿಗೆ ಹೋಗಿ ಮತ್ತೆ ಒಳಗೆ ಮುಕ್ಕೊಂಡಾನ. ಸೊ ಒಮ್ಮೆ ಎದ್ದು ಮತ್ತೆ ಲಗುಟ್ ಮುಕ್ಕೊಂದ್ವಪ್ಪ ಅಂದ್ರೆ ಮತ್ತೆ ದೊಡ್ಡವರಲ್ಲಿ ಸಣ್ಣವರಲ್ಲಿ ಲಗುಟ್ ಎಚ್ಚರಿಕೆ ಆಗಂಗೆ ಇಲ್ಲ. ಸೊ ಆಮೇಲೆ ಎದ್ದೇಳಕ್ಕವ. ಈಗ ನಾವಂತ್ರೂ ನಾಷ್ಟ ಮಾಡಬೇಕು. ಅವ ಎದ್ಮ್ಯಾಗ ಮತ್ತೆ ಅವನಿಗೆ ಕೊಡ್ತೀನಿ ಫ್ರೆಂಡ್ಸ. ಬರ್ರಿ, ಇದ್ರೊಳಗೂ ಕೂಡ ಕಂಟಿನ್ಯೂ ಆಗಿರುವಂಥ ವಿಡಿಯೋ ಇರ್ತೈತಿ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ. ಆಯ್ತು ನೋಡ್ರಿ, ಅವ್ರದ್ದು ಇವಾಗ ಡ್ಯೂಟಿಗೆ ಹೊಂಟ್ರು. ಒಂಬತ್ತು ಇಪ್ಪತ್ತು ನಿಮಿಷ ಆಗೈತಿ. ಆಲ್ರೆಡಿ ಚಾನು ಆಗೈತಿ, ನಾಷ್ಟನೂ ಆಗೈತಿ ನೋಡ್ರಿ. ಹ್ಞೂ ಉಳ್ದದ ಕೆಲಸನ ಚಾ ನಾಷ್ಟ ಮಾಡಿ ಅವ್ರನ್ನ ಕಳ್ಸಿದ್ನಪ್ಪ ಅಂದ್ರೆ ಮತ್ತೆ ಮಗಳು ಹನ್ನೊಂದುವರೆಗೆ ಹೋಗ್ತಾಳ್ರಿ. ಮತ್ತು ಅದು ಈಗ ಬುತ್ತಿ ಏನು ಕಟ್ಟಬೇಕು ಏನಿಲ್ಲ ಅಂತ ಅದು ಆಗ್ತದೆ. ಸೊ ಅದಾದ್ಮ್ಯಾಗ ಒಳ್ಳೆ ಉಳ್ದದ ಮನೆ ಕೆಲಸ ನಾ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಉಪ್ಪಿಟ್ಟು ಆಲ್ರೆಡಿ ಆಗೈತಿ. ಈಗ ಸ್ನೇಹನ ಪಾಲಿಂದ ಕೊಟ್ಟೀನಿ, ನಂದು ಪಿಲ್ಲಂದು ಉಳ್ಕೊಂಡೈತಿ. ನಂದು ನಾನು ಒಂಚೂರು ಹಾಕೋತೀನಿ, ಲೈಟಾಗೆ ಮಾಡಿದ್ರೆ ಆಯ್ತಂತೆ. ಹಾಂ, ಬಾಯ್ ರೀ. ಮೊಬೈಲ್ ತೊಗೊಂಡ್ರೇನು? ವಾಚು ದಿನ ನೆನ್ಪು ಮಾಡ್ಬೇಕು ಇವ್ರಿಗೆ, ಮೊಬೈಲ್ ತೊಗೊಂಡ್ರೇನು ವಾಚ್ ಹಾಕೊಂಡ್ರೇನು ಅಂತೇಳಿ. ಆಗ್ಯದಲ್ಲ ಚಾರ್ಜ? ನಂದು ಫೋನ್ದ ಚಾರ್ಜ್ ಇಲ್ರಿ, ಅವ್ರದ್ದು ಹಾಕಿದ್ದೆ ನಾನು. ನನ್ನ ಮನ್ಯಾಗ ಇರ್ತೀನಿ, ಆಮೇಲೆ ಹಾಕೊಂಡ್ರತಂತೇಳಿ. ನೋಡ್ಕಿ ತಿಳ್ಕೊಂತ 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 ನಾಷ್ಟ ನಡ್ದೈತಿ ಸ್ನೇಹಂದು. ಗಬ ಗಬ ತಿಂದು ಹೇಳ್ಬೇಕನ್ನ ಮಕ್ಕಳು ಇಲ್ರಿ, ಗಂಡನೂ ಇಲ್ಲ. ನೀವ ಅಂತ ಕೊಳು ತಿಂದಂಗೆ ನೋಡ್ರಿ. ಸೊ ಸೀರೆ ಅದನ್ನೆಲ್ಲನೂ ಕೂಡ ಅಲ್ಲೇ ಹಾಕೀನಿ. ಚೂರು ಆರ್ದಂಗೆ ಆದ್ರೆ ಇದು ಅನ್ನಿಸ್ತಾವ್ರಿ. ಇಲ್ಲಿ ಚಂತನ ಉಟ್ಕೊಂಡಿರ್ತೀವಲ್ಲ, ಬೇಸ್ಟ್ ಆಗಲ್ಲ ಅವು. ಬಿಸಿಗೆ ಹಾಕಿರ್ ನಡೀತೆ, ಇಲ್ಲಿ ಬಿಸಿಲಿಲ್ಲ ಏನಿಲ್ಲ. ಸೊ ಇವಾಗ ಅದನ್ನು ಮಡಚೆಲ್ಲ ಇಡಬೇಕು. ಇಲ್ಲೆಲ್ಲ ನೋಡ್ರಿ, ಎಲ್ಲ ಹೆಂಗೆ ಬಿದ್ದಾವ ಅಷ್ಟು ಸಾಮಾನುಗಳು. ಇದೆಲ್ಲ ಮಾಡಿದ್ರಾಗ ರಗಡ ಆಗ್ಬಿಡ್ತೈತಿ. ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಹಂಗಂಗೆ ಕೆಲಸನ ಮಾಡ್ತೀನಿ. ಬರ್ರಿ, ಇವಾಗ ನಾನು ಉಪ್ಪಿಟ್ಟು ತೊಗೊತೀನಿ. ಚಾನು ಆಲ್ರೆಡಿ ಯಜಮಾನ್ರ ಜೊತೆಗೆ ಸೋಸ್ಕೊಂಬಿಟ್ಟೆ. ಒಳ್ಳೆ ಆಮೇಲೆ ಕಾಸ್ಕೊಂಡು ಕುಡಿದ್ರು ಒಳ್ಳೇದಲ್ಲ ಅಂತ ನೀವು ಹೇಳಿರ್ತೀರಿ. ಸೊ ಆಲ್ಮೋಸ್ಟ್ ಎಲ್ಲ ಇಮಿಡಿಯೇಟ್ಲಿನೇ ಕುಡಿತೀನಿ ನಾನು, ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ. ಹಿಂಗೆ ಒಮ್ಮೊಮ್ಮೆ ಬೇರೆ ಕೆಲ್ಸಕ್ಕೆ ಬಿದ್ನಿ ಅಂದ್ರೆ ಉಳ್ಕೊಂಬಿಡ್ತು ನೋಡ್ರಿ. ಈಗ ಉಪ್ಪಿಟ್ಟು ಮ್ಯಾಗ ಮುಚ್ಚಿ ನಾನು ನಾಷ್ಟ ಮಾಡಿ ಇದ್ರ ಜೊತೆಗೇ ಚಾ ಬರ್ರಿಪ್ಪ. ನಿಮ್ಮ ಮನೆಗೆ ಏನು ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿಪ್ಪ, ಇವಾಗ ನಮ್ಮದು ನಾಷ್ಟದೆಲ್ಲ ಆಯ್ತ್ರಿ. ಇನ್ನೂ ಹೇಳಂದ್ರ ನನ್ನ ಮಗ ಹೇಳಲ್ಲ ಏನ, ಮುಕ್ಕೊಳ್ಳಿ ಎಟ್ಟತನ ಮುಕ್ಕೋತನ ಮುಕ್ಕೊಳ್ಳಿ ಅಂತೇಳಿ. ಮುಂದಿನ ವರ್ಷ ಸಾಲಿಗೆ ಹಾಕಬೇಕ್ರಿ. ಸಾಲಿಗೆ ಹಾಕಿದ್ರೆ ಏಳು ಗಂಟೆ ಅಷ್ಟೊತ್ತಿಗೆ ಅವನಿಗೆ ರೆಡಿ ಮಾಡ್ಬೇಕಾಗುತ್ತಾ, ನಾನು ಲಘುಟ್ ಹೇಳ್ಬೇಕಾಗುತ್ತಾ, ಮಗುನು ಕೂಡ ನನ್ನ ಜೊತೆಗೇ ಎದುರಿಸ್ಬೇಕಾಗುತ್ತಾ. ಸೊ ಮಕ್ಕಳಿಗೆ ಇವಾಗಷ್ಟೇ ಒಂಚೂರು ಟೈಮ್ ಐತೆ ಅವನಿಗೂ, ಆಮೇಲೆ ಐತೆ ಐತಿಲ್ಲ ಲಘುಟ್ ಹೇಳೋದು, ಸಾಲಿಗೆ ಹೋಗೋದು, ಟ್ಯೂಷನ್ಗೆ ಹೋಗೋದು, ಅಭ್ಯಾಸ ಮಾಡೋದು. ಈ ಒಂದು ಜಂಜಾಟಕ್ಕೆ ಮಕ್ಕಳು ಬಿದ್ರಪ್ಪ ಅಂತಂದ್ರಿ ಅವ್ರು ಒಂದು ಕೋರ್ಸನ್ನು ದಂಡಿಗೆ ಹತ್ತಿ ಒಂದು ಜಾಬಿಗೆ ಹೋಗೋವರೆಗೂ ಅವ್ರದ್ದು ಹೋಮ್ವರ್ಕ, ಅಭ್ಯಾಸ, ಲಘುಟ್ ಹೇಳೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವಾಗನೇ ಒಂಚೂರು ಆರಾಮಾಗಿರಲಿ ಅಂತೇಳಿ ನಾನು ಕೂಡ ಹಂಗೆ ಬಿಟ್ಟೀನಿ. ಮತ್ತು ಎಲ್ಲಿಗೂ ಹೋಗೋದಿಲ್ಲ. ನಾವು ಕೂಡ ಮನ್ಯಾಗ ನಾ ಮೂರು ದಿನ ಆತ್ರಿ ಏಕು ಪ್ರಕಾರ ಮ್ಯಾಗ ಮ್ಯಾಗ ಹೊರಗಡೆ ಹೋದ್ವಿ. ಲಘುಟ್ ಹೇಳೋದು ಹೋಗೋದು, ಲಘುಟ್ ಹೇಳೋದು ಹೋಗೋದು. ರಾತ್ರಿ ಎಲ್ಲ ಸ್ವಲ್ಪ ಎಡಿಟಿಂಗ್ ಮಾಡೋದು, ಕಮೆಂಟ್ಸಿಗೆ ರಿಪ್ಲೈ ಕೊಡೋದು. ನಾಳೆಗೆ ಲಘುಟ್ ಹೇಳ್ಬೇಕಪ್ಪ, ಒಮ್ಮೆ ಎಚ್ಚರಿಕೆ ಆಗುತ್ತೆ ಒಮ್ಮೆ ಎಚ್ಚರಿಕೆ ಆಗಲ್ಲ ಅಂತೇಳಿ ಹಿಂಗೆ ಒಟ್ಟು ಎಲ್ಲಿಗಾರ ಹೋಗೋದಿತ್ತು ಮುಂಜಾನೆ ಎದ್ದು ಲಘುಟ್ ಅಂದ್ರೆ ನಂಗೆ ರಾತ್ರಿ ಒಮ್ಮೊಮ್ಮೆ ನಿದ್ದಿನೇ ಹತ್ತಂಗಿಲ್ಲ ರೀ. ಹೇಳ್ಬೇಕಪ್ಪ ಹೇಳ್ಬೇಕಪ್ಪ ತಯಾರಾಗ್ಬೇಕಪ್ಪ ಅಂತ ಬರೀ ಮುಕ್ಕೊಂಡ್ರು ನಿದ್ದೆಗಣಗೂ ಅದೇ ಬಡ್ಬಡಿಸ್ತಿರ್ತೀನಿ ನಾನು. ಸೊ ಇವಾಗ ರಿಲ್ಯಾಕ್ಸ್ ನೋಡ್ರಿ ಇವತ್ತು. ಆಮ್ಯಾಗ ಇದು ಹಿಟ್ಟು ರೀ ಭಾಳ ದಿನ ಆಗೈತಿ ಬಿಸ್ಕೊಂಬಂದು, ಅದಕ್ಕಂತೇಳಿ ಮತ್ತು ಹುಳಗಿಳ ಆಗ್ಯಾವನ ಅಂತೇಳಿ ಹೊರಗಡೆ ತೊಗೊಂಬಂದು ನೋಡಿದೆ. ಚಾನಿ ಹಿಡ್ದೀನಿ ಎಲ್ಲ ಹಿಟ್ಟನ್ನು. ಇಲ್ರಿ ಬರೀ ಗೊಳ್ಳ ಬಂದೈತಿ, ಏನೇ ಇಲ್ಲ. ನಾ ಭಾಳ ಚಾನಿ ಹಿಡಿಯಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಚಲೋ ಗೋಧಿನೇ ಇರ್ತಾವಲ್ಲ, ಸೊ ಹೊಲಸದು ಏನೂ ಇರಂಗಿಲ್ಲ. ಆ್ಯಕ್ಚುಲಿ ಮ್ಯಾಗಿನ ತೊಗಟಿ ಒಳಗನೆ ಆದಷ್ಟು ನಮ್ಗೆ ಆರೋಗ್ಯಕ್ಕೆ ಬೇಕಾಗಿರುವಂಥ ಎಲ್ಲ ವಿಟಮಿನ್ಸ್ ಇರ್ತಾವೆ. ಸೊ ಹಾಗಾಗಿ ಏನೂ ಇಲ್ರಿ. ಒಮ್ಮೆ ಮುಳ ಹತ್ತಿರ್ತಾವಲ್ಲ ಈ ವಾತಾವರಣಕ್ಕೆ, ಅದಕ್ಕಂತೆ ಅದಿಷ್ಟು ನೋಡಿದೆ. ಈಗೇನೈತಿ ಇನ್ನೊಂದು ಚೂರು ಐತ್ರಿ, ಭಾಳ ಏನಿಲ್ಲ. ಆಲ್ರೆಡಿ ತಳ ಕಾಣಕ್ಕೆ ಬಂದೈತಿ ಹಿಟ್ಟ ನೋಡಿ, ಇಷ್ಟು ಐತಿ. ಒಂದು ಹತ್ತು ಕಿಲೋ ಬಿಸ್ಕೊಂಬಂದೆ ಅಂದ್ರೆ ಹೋಗುತ್ತೆ ರೀ. ಅಂದ್ರೆ ಪದೇ ಪದೇ ಚಪಾತಿನೇ ಮಾಡಿದ್ರೆ ಒಂದು ತಿಂಗಳು ಹೋಗುತ್ತಾ. ನಡ್ಬರ್ಕ ರೊಟ್ಟಿ ಮಾಡ್ತೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಮುಂದೆ ಹೋಗುತ್ತೆ ನೋಡ್ರಿ ಇದು ಹಿಟ್ಟು. ಮಗಳಿಗೆ ಒಮ್ಮೆ ಬುತ್ತಿಗೆ ಅಷ್ಟೇ ಇದನ್ನ ಮಾಡ್ಕೊಡ್ತೀನಿ ಚಪಾತಿನ. ಉಳ್ದಿದ್ದೇನೆ ನಾನು ರೊಟ್ಟಿ ಮಾಡಿ ನೋಡಿ ನೋಡಿರಿ ತಿಂಗಳು ನೀವೆಲ್ಲ. ಸೊ ಈಗ ಇದನ್ನ ಮುಸ್ತೀನಿ ರೀ. ಇಲ್ಲೇ ಹೊರಗಡೆನೆ ಕುಂತೆ ನಾನು, ಅಲ್ಲಿ ಬೆಳಕಿಗೆ ಅಷ್ಟು ಇದು ಅನ್ಸಂಗಿಲ್ಲಪ್ಪ, ಇಲ್ಲೇ ಹೊರಗನೆ ಬೇಷ್ ಆಗುತ್ತೆ ಅಂತೇಳಿ. ಬಳೆ ಹಾಕೊಂಡಿಲ್ಲ, ಹಾಕೋತೀನಿ ರೀ. ಸಿ ನನಗೆ ಭಾಳ ಜನ ಹೇಳ್ತಿರ್ತೀರಿ ಅಕ್ಕ ಬಳೆ ಹಾಕೋರಿ ಅಂತೇಳಿ. ನಾನು ಒಳ್ಳೇದಕ್ಕೇ ಹೇಳ್ತೀರಿ, ನನ್ನನ್ನು ಅಷ್ಟು ಅಬ್ಸರ್ವ್ ಮಾಡಿ ಪ್ರೀತಿಯಿಂದ ಹೇಳ್ತಿರಲ್ಲ, ಅದು ನನಗೆ ಭಾಳ ಖುಷಿ ಅಂತೇಳಿ ಅನಿಸ್ತೈತೆ ನೋಡ್ರಿ ಫ್ರೆಂಡ್ಸ. ಓಕೆ ರೀ, ಇದ್ರ ಮ್ಯಾಗ ಮುಚ್ಚಿಡ್ತೀನಿ ಈಗ. ಇನ್ನ ಮನಾರ್ ಟೈಮ್ ಐತ್ರಿ, ಈಗ ಹತ್ತು ಗಂಟೆ ಆಗೈತಿ ಟೈಮ. ಸೊ ಇನ್ನೂ ಟೈಮ್ ಐತಿ, ಅಷ್ಟೊತ್ತಿನ ಇದನ್ನ ನೆನೀಲಿ. ನಮ್ಮ ಮಗಳು ಜಳಕ ಪಳಕ ಅದೆಲ್ಲನೂ ಐತ್ರಿ. ಸೊ ಇದಿಟ್ಟು ನಾದಿದ್ನಿ ಅಂದ್ರೆ ನಾದಿಟ್ಟೆ ಅಂತಂದ್ರೆ ನೆನಿತೈತಿ. ಉಳ್ದಿದ್ದೇನೈತಿ ಸಾವಕಾಶ ಮಾಡ್ತೀನಿ ರೀ. ಒಂದು ಪಲ್ಯ ಮಾಡಿಟ್ನಿ ಅಂದ್ರೆ ಆಯ್ತು ನೋಡ್ರಿ. ಒಂದು ಪಲ್ಯ ಮಾಡಿದೆ, ಎರಡು ಚಪಾತಿ ಹಾಕಿ ಬುತ್ತಿ ಕಟ್ಟಿದ್ನಿ ಅಂದ್ರೆ ಆಕಿಂದು ನೀವಂತ ಆಗ್ತೈತಿ. ಮತ್ತು ಉಳ್ದಿದ್ದ ದಿನ ಕಂಡಪಟ್ಟಿ ಕೆಲಸ ಐತ್ರಿ, ಯಾವಾಗ ಏನು ಮಾಡ್ತೀನಿ ಗೊತ್ತಿಲ್ಲ. ಮತ್ತೆ ಸಿಗ್ತೀವಿ. ಇಲ್ಲಿ ನೋಡ್ರಪ್ಪ, ಮಗಳದು ಕೂಡ ಇವಾಗೆಲ್ಲ ರೆಡಿ ಮಾಡಿದೆ, ಬುತ್ತಿ ಕೂಡ ಕಟ್ಟೀನಿ, ಬಿಸಿ ಬಿಸಿ ಚಪಾತಿ ಮಾಡಿದ್ದೆ. ಏನೇ ಬೇಟಟಿ ಪಲ್ಯ ಮಾಡೀನಿ ರೀ. ಇದು ಹಾಗೆ ನೋಡ್ರಿ, ಡಬ್ಬಿ ತೊಗೊಂಡಾಳ. ಮತ್ತು ಮೊನ್ನೇನು ಬಾಡ್ಗಿಲೆ ಡ್ರೆಸ್ ಕೊಟ್ಟಿದ್ರಲ್ಲ, ಅದನ್ನು ರಿಟರ್ನ ಕೊಡೋಕೆ ಬ್ಯಾಗ್ನಾಗ ಹಾಕೊಟ್ಟಿನಿ. ಬಾಯ್. ಮಗಳು ಕೂಡ ಶಾಲೆಗೆ ಹೊರಟ್ಲು ನೋಡ್ರಿ. ಅವು ಮೊನ್ನೆ ಸೀರೆ ಅದೆಲ್ಲ ವೇರ್ ಮಾಡಿದ್ನೆಲ್ಲ, ಅವು ಜಾಡಿಸಿ ಮತ್ತು ಸ್ವಲ್ಪ ಅಲ್ಲಿ ಬಿಸಿಲಿಗೆ ಹಾಕೀನಿ. ಸೊ ಇದು ಫುಲ್ ಹೊಸದನೇ ಐತ್ರಿ, ಹಂಗಾಗಿ ಇದು ಇಲ್ಲೇ ಇರಲಿ, ಹಿಂದಗಡೆ ಮಡ್ಚಿಡ್ತೀನಿ. ಎಲ್ಲ ಭಾಳ ಅದಾವ್ರಿ ಅರ್ಬಿಗಳು ಮಡ್ಸಾವು. ಸೊ ಮನ್ಯಾಗ ಅರಿ ಬಂದು ನೀಟ್ ಇತ್ತಂದ್ರೆ ಮನೆ ನೀಟ್ ಇದ್ದಂಗೆ. ಮಾಮೂಲಿ ನೋಡ್ರಿ, ಈ ಪಿಲ್ಯಂತ ಹಾಸಿಗೆಗಳು ಹುಚ್ಚ ಇದ್ದಿದ್ದು ಇಲ್ಲಿ ಹಾಕೀನಿ. ಒಬ್ಬೊಬ್ರು ಲಗುಟ್ ಬಿಡಂಗೆ ಇಲ್ರಿ, ಲೇಟ್ ಮಾಡಿ ಬಿಡ್ತಾರೆ. ಸೊ ನಾನು ಭಾಳ ವರ್ಷಿಗೆ ಬಿಟ್ಟಿದ್ನಂತ ನಮ್ಮ ಮಮ್ಮಿ ಹೇಳ್ತಾಳೆ, ನಿನ್ನಂಗೆ ನಿನ್ನ ಮಗ ಅಂತೇಳಿ. ಸೊ ಓಕೆ ಫ್ರೆಂಡ್ಸ, ಇವಾಗ ನೋಡ್ರಿ ಒಂಚೂರು ರಿಲ್ಯಾಕ್ಸ್ ಅಂತ ಕೇಸ್ ಅನಿಸಿತು. ಈಗ ಸಖತ್ತಾಗಿ ಒಂದು ಕಪ್ ಚಹಾ ಮಾಡ್ಕೊಂಡು ಮತ್ತೊಂದು ಸರಿ ಕುಡಿದ್ರೆ ಆರಾಮ್ ಅಂತ ಕೇಸ್ ಅನಿಸ್ತೈತಿ. ನೋಡ ಮತ್ತು ಆದ್ರೆ ಮಾಡ್ಕೋತೀನಿ. ಇಲ್ಲಿಕಂದ್ರೆ ಮತ್ತೆ ಇದೆಲ್ಲ ಕೆಲ್ಸ ಭಾಳ ಕುಂತೈತ್ರಿ ಇಲ್ಲೆಲ್ಲ. ಇಲ್ಲಿ ತಪ್ಲಾದೆಲ್ಲನೂ ಕೂಡ ಬಿದ್ದೈತಿ, ಒಳಗೆ ಅಷ್ಟು ಕುಂತ ಮುಸಿರಿ ಅದಾವು, ನಿನ್ನೆವು ಇವತ್ತಿನೂ ಒಗ್ಯಾಣ ಅದಾವು.
ದಿದಿ
ಹ್ಞೂ ತಳ ಬರ್ತಾಳೆ ಈ ಪಾರ್ಕಿಂಗ್ದಾಗ ರೀ ಸ್ನೇಹ. ಸ್ಕೂಲ್ ಟೈಮ್ ಆಗೈತಿ, ಈಕಿಗೆ ಭಾಳ ದೂರೇನು ಆಗಂಗಿಲ್ಲ ರೀ, ಇಲ್ಲೇ ಸಮೀಪನೇ ಆಗುತ್ತೆ ಸಾಲಿ.
ದಿದಿ
ಹ್ಞೂ
ಬಿಸ್ಕಿಟ್ ಸೋಡಾ.
ಹ್ಞೂ ಹೊರಟ ನೋಡ್ರಿ ಈಕಿ ಸಾಲಿಗೆ ಈಗ. ಏ ಏ ಏ ಇವನು ಎದ್ದಾನ್ರಿ, ಅಲ್ಲಿ ಇಲ್ಲೆಲ್ಲ ತಿಕ್ಕೊಂಡು ಫ್ರೆಶ್ ಆಗ್ಯಾನ. ಖಾಲಿ ಮಾಡಿದೆ ಎಲ್ಲ ಖರೆ ಖರೆ?
ಹ್ಮ್ ಹ್ಮ್
ಆ
ಹ್ಮ್
ಹಂಗ ಉಳಿಸಿದೆ ನೀವು ಖಾಲಿ ಮಾಡಿದಿ?
ಕೈ ಮಾಡಿ
ಖಾಲಿ ಮಾಡಿದಿ ನೋಡ್ತೀನಿ ಅಂದ್ರಿ ಸದ್ಯಕ್ಕೆ. ಸೊ ಇಷ್ಟು ಬಾಂಡೆಗಳು ಕೂತಾವ ನೋಡ್ರಿ, ಇದ್ದು ಇಲ್ಲಾರ್ದು ಅಷ್ಟು ತೊಗೊಂಡು ಗೊಳೆ ಮಾಡಿ ಇಟ್ಟೀನಿ ಇಲ್ಲಿ ಸದ್ಯಕ್ಕೆ.
ಮಮ್ಮಿ ಮಮ್ಮಿ ಅರೆ ಹಿಂಗೆ ಕಟ್ಟರಲ್ಲಿ
ಯಾಕಂದ್ರೆ ಮೂರ್ನಾಲ್ಕು ದಿನನೇ ಆಯ್ತು ರೀ, ಗಾಳಿನೂ ಭಾಳ ಐತಿ, ಮತ್ತು ತಿಕ್ಕಿ ತಿಕ್ಕಿ ಇಟ್ಟಿದ್ದು ಎಲ್ಲನೂ ಅರ್ಧಂಬರ್ಧ ಯೂಸ್ ಸೋಲಾರ್ ಹಾಕಕ್ಕೆ ಮಾಡತ್ತಾರ ಅಲ್ಲಿನ. ಸೊ ನಮ್ಮ ಓನರ್ ಅಂಟಿಯರು ಯಾವ ಥರ ಮಾಡ್ಯಾರ ನೋಡ್ರಿ, ಆ ಥರ ಅಲ್ಲಿ ಮಾಡಕ್ಕೆ ಮ್ಯಾಳ್ಗೆ ಮ್ಯಾಗ.
ನಾನು ಸೋಡಲ್ ಹಿಂಗೈತಲ್ಲ, ಮತ್ತೆ ಅಲ್ಲಿ ಹಿಂಗೆ ಆಗೈತಿ.
ಹ್ಞೂ ಅದು ಬ್ಲ್ಯಾಕ್ ಐತಿ, ಅದಕ್ಕೆ ಇದಕ್ಕೆ ಬಣ್ಣ ಹಚ್ಚಾರ. ಇದು ಸಿಲ್ವರ್ ಕಲರ್, ಇದು ಸಿಲ್ವರ್ ಕಲರ್ ಐತ್ರಿ.
ಬಣ್ಣಕ್ಕಿರಲ್ಲ.
ನೋಡ್ತಿರ್ಬೋದು ನೀವು.
ಇದಕ್ ಬಿ ಬಣ್ಣನ ಹಚ್ಚಿಡಲ್ಲ.
ಹ್ಞೂ, ಇದಕ್ಕೆ ಭೀ ಬಣ್ಣನ ಹಟ್ಟಿಡ ನಿನಗೆ ಎಷ್ಟು ಲಕ್ಷ ಹೋಗೈತಿ. ಇದ್ದಿಲ್ಲ ಅದು ಹೊಸ ಬಾಂಡೆ ತೊಗೊಂಡ್ರಿ ಎಲ್ಲ ಧೂಳು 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 ಆಗ್ಯಾವು. ಎರಡು ಮೂರು ದಿನ ಮನ್ಯಾಗ ಅಡುಗೆನೂ ಕೂಡ ಸರಿಯಾಗಿ ಮಾಡಿಲ್ಲ. ಡೈಲಿ ರೂಟೀನ್ ಒಂಥರ ಮಿಸ್ ಆದಂಗೆ ಆಗ್ಬಿಟ್ಟೈತ್ರಿ. ಮಧ್ಯಾಹ್ನ ಎಲ್ಲ ಫಂಕ್ಷನ್ದಾಗ ಅಲ್ಲೇ ಇಲ್ಲೇ ಊಟ ಮಾಡೋದು, ಸಾಯಂಕಾಲ ಒಂಚೂರು ಚೂರು ಅಡುಗೆ ಮಾಡ್ಕೊಳೋದು ಅಷ್ಟೇ ಹಂಗಂತೇಳಿ. ಹಿಂಗೆ ಇಲ್ಲೊಂದು ದಿವ್ಸ ಅದಾವ್ರೆ, ಇವನ್ನ ಎಷ್ಟು ತೊಗೊತೀನಿ ಅಷ್ಟು.
ಮತ್ತೆ
ಮುಸ್ರಿ ಒಂದಿಷ್ಟು ಚೆಲ್ಲೈತೆ ನೋಡ್ರಿ ಆ ಕಡೆ ಈ ಕಡೆ ಇಡೋದ್ರಾಗನೆ. ಒಗ್ಯಾಣನ ಅದಾವ್ರಿ ನಿನ್ನೆ ಇವತ್ತಿನ ಒಗ್ಯಾಣ. ಅದನ್ನೆಲ್ಲ ಮಾಡೋಷ್ಟೊತ್ತಿಗೆ ಎಷ್ಟು ಟೈಮ್ ಬರ್ಸುತ್ತೆ ಏನಂತ ಗೊತ್ತಿಲ್ಲ. ಇವನಿಗೆ ನೀರು ಕಾಸಿ ಒಂದಿಷ್ಟು ಮೈಗೆ ಹಾಕಿ ಉಳ್ದಿದ್ದು ಕೆಲಸನ ನಾನು ಸಾವಕಾಶ ಮಾಡ್ಕೊತ ಕೊಂಡಿರ್ತೀನಿ ರೀ. ಇಲ್ಲಿ ನೋಡ್ರಪ್ಪ, ಈ ಸದ್ಯಕ್ಕೆ ನಾನು ಶೇಂಗಾ ಸಾರು ಮಾಡಿದೆ ನೋಡ್ರಿ. ಬಾಂಡೆಗಳು ಎಲ್ಲನೂ ತಿಕ್ಕಿಟ್ಟೆ ನೋಡ್ರಪ್ಪ. ಅದೊಂದು ಬುಟ್ಟಿ ಫುಲ್ ತುಂಬಿ ಈ ಕಡೆ ಒಂದಿಷ್ಟು ನೀ ಆಗ್ಯಾವು, ಅಲ್ಲೊಂದಿಷ್ಟು ಅದಾವ. ಅವು ಮೊನ್ನೆ ತಿಕ್ಕಿಟ್ಟೀನಿ, ಆಗಲೇ ನೆನಪಾಗಲಿಲ್ಲ ರೀ. ಅವು ಮ್ಯಾಗ ಇದ್ದವಲ್ಲ, ಸೊ ಹಂಗಂತೇಳಿ ಅಲ್ಲೇ ಉಳ್ಕೊಂಡು ಮತ್ತು ಆಮೇಲೆ ತೊಳೆದು ಇಡ್ತೀನಿ. ಎಲ್ಲ ಇದ್ದು ಒಮ್ಮೆ ಜಮಾ ತೊಗೊಂಡು ಕೂತ್ನಿ ಅಂದ್ರೆ ಮಾಡಿಬಿಡ್ತೀನಿ. ಹಿಂಗೆ ನೆನಪಾರು ಒಂದಲ್ಲ, ಒಳಗಿಂದೆಲ್ಲ ತೊಗೊಂಡಿದ್ನೆ. ಸೊ ಅದಿಷ್ಟು ಅದ ನೋಡ್ರಿ. ನಾನು ಜಾಸ್ತಿ ಬಾಂಡೆನೂ ಕೂಡ ಮಾಡಿಲ್ಲ ಫ್ರೆಂಡ್ಸ್, ನಮ್ಮ ಮನೆ ಜಾಗನೂ ಕೂಡ ಹತ್ತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಜಾಗ ಕಡಿಮೆ ಇದ್ದು ಇರೋದು, ಮತ್ತು ಅವ್ವ ಎಷ್ಟು ಬಾಂಡೆ ಕೊಟ್ಟ ಅಷ್ಟೇ, ಒಂದು ಎರಡು ಮೂರು ಅಷ್ಟೇ ಈ ಥರದ್ದು ನಾನು ಬೊಗಣಿಗಳು ತೊಗೊಂಡಿರುವಂಥದ್ದು. ಹಿಂದಗಡೆ ಏನಂದ್ರೆ ಏನು ಜಾಸ್ತಿ ಕೊಂಡ್ಕೊಂಡೇ ಇಲ್ಲ. ಹೋಗ್ಲಿ ಮುಂದೆ ತೊಗೊಂಡ್ರಾಯ್ತು ಮುಂದೆ ತೊಗೊಂಡ್ರಾಯ್ತು ಯಾಕಂತೇಳಿ ನಾನು ಮನೆ ಹತ್ತಿರೋದಕ್ಕೆ ಇದ್ದಿದ್ರಾಗನೇ ಜೀವನ ಮಾಡ್ಕೊತ ಬಂದೀನಿ. ಇದ್ರಾಗನೇ <laughs> ನಡ್ದೈತ್ರಿ ಶ್ರೀ ಫ್ರೆಂಡ್ಸ. ಯಾರಾದ್ರೂ ಬಂದ್ರೆ ಮಾಡಿದ್ರೆ ಅದಾವ್ರಿ ಸೈಡಿಗೆ ಬೊಗಣಿಗಳು ಕೂಡ ನಾ ತೊಗೊಂಡಿನಿ, ಎಷ್ಟು ಬೇಕಲ್ಲ ಅಷ್ಟು. ಅದು ಮನೆ ಹತ್ರ ಇಲ್ಲೆಲ್ಲ ಕೂದ್ಲಿಗೆ ಕೂದ್ಲ ಕೊಟ್ಟು ಇಲ್ಲ ಹಿಂಗೆ ನಮ್ಮ ಅರ್ಬಿಗಳು ಇರ್ತಾವೆ ನೋಡ್ರಿ, ಆ ಅರ್ಬಿಗಳೆಲ್ಲ ಕೊಟ್ಟು ಮನೆ ಮುಂದೆ ಬಂದಿರುವಂಥ ಬಾಂಡೆಗಳನ್ನೆಲ್ಲ ತೊಗೊಂಡಿನಿ. ಆದ್ರೆ ಮೇನ್ ಅಂಗಡಿ ಹೋಗಿ ತೊಗೊಂಡಿರುವಂಥದ್ದು ಅಂದ್ರೆ ಕುಕ್ಕರ್ ನೋಡ್ರಿ. ಮೊನ್ನೆ ಅದು ಬೇಕೇ ಆಗಿತ್ತಲ್ಲ, ಸೊ ಹಾಗಾಗಿ ಬೊಗಣೆಗೆ ಹಾಕಿದ್ರೆ ಬ್ಯಾಳೆ ಕೂಡ ಅದೆಲ್ಲನೂ ಕೂಡ ಕುದಿಯಂಗಿಲ್ಲಲ್ಲ ತೊಗರಿ ಬ್ಯಾಳೆ, ಅದಕ್ಕಂತೇಳಿ ಮತ್ತು ಜಾಸ್ತಿ ಗ್ಯಾಸನ್ನು ವೇಸ್ಟ್ ಆಗಾಕತ್ತಿತ್ತು, ಅದೊಂದು ತೊಗೊಂಬಂದೀನಿ. ಇವಾಗ ಇನ್ನೂ ಚೂರು ಚೂರು ತೊಗೊಳವು ಅದಾವ್ರಿ ಸಾಮಾನುಗಳು. ಆದ್ರೆ ಒತ್ತಟೆ ಮನೆ ಓಪ್ಲಿಂಗ್ ಟೈಮ್ದಾಗ ಒಂಚೂರು ಎಲ್ಲ ವೇಸ್ಟ್ ಥರ ಅಂತ ಕೇಸ್ ಅಂತಾರಲ್ಲ, ಆ ಥರ ಸ್ಟೀಲಿನವು ಜರ್ಮನಿ ಒಂದಷ್ಟು ಅದಾವ, ಅವನ್ನೆಲ್ಲ ತೆಗೆದು ಇಡಕತ್ತೀನಿ. ಗೊತ್ತಟೆ ಅವನ್ನೆಲ್ಲ ಹಾಕಿ ಒಗತ್ಯಾಗ ಏನು ಬೇಕಲ್ಲ ನಾಲ್ಕ ತೊಗೊಂಡ್ರು ಒಗತ್ಯಾಗಿರುವಂಥದ್ದು ಮತ್ತು ಕ್ವಾಲಿಟಿ ಇರುವಂಥದ್ದು ತೊಗೋಬೇಕಂತ ಅನ್ಕೊಂಡಿನಿ. ನೋಡೋಣ ಅಂತ ತೊಗೊಳೋದಾದ್ರೆ ತೊಗೊಳ್ಳೇಬೇಕು, ತೊಗೊತೀನಿ ಫ್ರೆಂಡ್ಸ. ಓಕೆ ರೀ, ಇವಾಗ ಬಾಂಡೆನೇ ಆಗ್ಯಾವು, ಒಗ್ಯಾಣನು ಒಗ್ಯಾಣನು ಒಗ್ದೀನ್ರಿಪ್ಪ ನೋಡ್ರಿ. ಒಗ್ಯಾಣ ಒಗೆದು ಇಟ್ಟಿನಿ, ಒಂದು ಮಟ್ಟಿನೇ ಆಗ್ಯಾವ ಒಗ್ಯಾಣ. ಸೊ ಒಂಚೂರು ಮುಸ್ರಿ ಇತ್ತಲ್ಲ ಸೈಡಿಗೆ ಇಟ್ಟಿನಿ, ಅದನ್ನೇ ಎತ್ತಿಡ್ಬೇಕು. ಕಪ್ಪು ನೋಡ್ರಪ್ಪ, ಏ ಒಂದೆರಡು ತಗೊಳದ್ರಾಗ ಓಸು ಕಪ್ಪು ಕೈ ಅಂತಾರಲ್ಲ ಹಿಡ್ಕಿನ ಮುರಿದ್ಬಿಟ್ಟಾವು. ಹಂಗೆ ಯೂಸ್ ಮಾಡಾಕತ್ತೀನಿ ಈಗ ಅನ್ಕತನ. ಒಂದು ಸಾಕು ಬಂತ್ರಿ ತೊರ್ಯಾಕ ಕಪ್ ತೊಗೊಂಡು.
ಇನ್ಯಾಗ ಇದನ್ನು ಗ್ಯಾಸ್ ಕಟ್ಟಿ ಮತ್ತೊಮ್ಮೆ ಕ್ಲೀನ್ ಮಾಡಕ್ಕೆ ಹೋದಿನಿ ರೀ ಫ್ರೆಂಡ್ಸ ನಾನು. ಅವಾಗ ಏನೈತಿ ಕಡಾಯಿನ ಖಾಲಿ ಮಾಡ್ಕೊಂಡು ಬಂದೀನಿ. ಅದನ್ನೊಂಚೂರು ನಂದು ಕರಿ ಬುಟ್ಟಿ ಎಲ್ಲ ಬತ್ ಬಾತ್ರೂಮ್ದಾಗ ಐತಿ, ಇದನ್ನೆಲ್ಲ ಒಂಚೂರು ಸ್ವಚ್ಛ ಮಾಡ್ಕೋತೀನಿ. ಸ್ವಚ್ಛ ಮಾಡಿಕೊಂಡು ಮುಸ್ರಿನೇ ಐತ್ರಿ, ಏನಿಲ್ಲ, ಮುಸ್ರಿ ಮತ್ತು ಸಾಬೂನು ಆಗಿತ್ತು, ಸಾಬೂನು ಹೊಸ ಸಾಬೂನು ತೊಗೊಂಡೆಲ್ಲ ಅದ್ರಲ್ಲಿ ಇಟ್ಟೀನಿ. ಸೊ ಇದನ್ನ ತೆಗೆದು ಅದೊಂದು ಕರಿ ಬುಟ್ಟಿ ಇಟ್ಟನೆ ಅಂದ್ರೆ ನಿಂಪುಣ ಅಂತಕ್ಕೆ ಅನ್ನಿಸ್ತೈತ್ರಿ. ಒಳಗಡೆ ಹೋಗೋಣ್ರಿ, ಹಾಗೆ ಒಗ್ಗರಣೆ ನಾವು ಒಣಾಕ್ಬೇಕಂತಕ್ಕೆ ಸಂಧ್ಯಾ ಆದ್ರೆ ಒತ್ತಟ್ಟೆ ಅಡುಗೆ ಮಾಡಿ ಇಟ್ರಾತಂತೇಳಿ ಈಗ ಸಾರು ಒಗ್ಗರಣೆ ಹಾಕಿ ನೋಡ್ರಿ. ಶೇಂಗಾ ಸಾರು ಇದು ಸ್ವಲ್ಪ ಮಾಡೀನಿ ರೀ, ಜಾಸ್ತಿ ಏನು ಮಾಡಿಲ್ಲ. ಮತ್ತು ಮಧ್ಯಾಹ್ನದ ಉಳಿದ್ರೆ ರಾತ್ರಿ ಯಜಮಾನ್ರು ಬೇಸ್ರ ಮಾಡ್ಕೋತಾರೆ, ಹಂಗಂತೇಳಿ ಸ್ವಲ್ಪ ಮಾಡೀನಿ ರೀ ಶೇಂಗಾ ಸಾರು. ಈಗಿನ ಪೂರ್ತಿಯಾಗ ಆಗುತ್ತೆ. ಚೂರು ಅರ್ಶಿಣ ಪುಡಿ ಹೆಚ್ಚಿಗೆ ಬಿದ್ದು ಬಿಡ್ತ್ರಿ ಇದಕ್ಕೆ. ಇದು ಕುದಿಯತ್ತ ಟೈಮ್ದಾಗ ಮ್ಯಾಗ ಮುಚ್ಚಕ್ಕೆ ಆಗಲ್ರಿ ಇವು ಸಾರು, ಯಾಕಂದ್ರೆ ಉಕ್ಕಿ ಬಿಡ್ತಾವೆ, ಪುಸ್ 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 ಉಕ್ಕಿ ಎಲ್ಲ ಅದ್ರದ್ದು ಟೇಸ್ಟನೇ ಹೋಗ್ಬಿಡುತ್ತೆ ರೀ. ಸೊ ಹಾಗಾಗಿ ಇದೆಲ್ಲನೂ ಕೂಡ ಸಾರು ಆದ್ಮ್ಯಾಗನೇ ಹಿಂದಗಡೆ ನಾನು ಮುಚ್ತೀನಿ. ಮತ್ತು ಇದು ನೋಡಿರಿ ಪಲ್ಯ ಇನ್ನೀಗ ತೊಗೊಂಡೋಗಿ ಇದ್ರ ಬಳಸಿ ನಾನು ಇದ್ರ ಬಳಸಿ ಕಡೆಗಿನ ಒಯ್ದಿಟ್ನೆಲ್ಲ ಅನ್ನ ನೋಡಿರಿ, ಅನ್ನನೂ ಬಿಸಿ ಬಿಸಿಯಾಗಿ ಆಗೈತಿ. ನಾವು ಭಾಳನೂ ಮಾಡೋಕೆ ಹೋಗಲ್ರಿ, ಮಾಡ್ದೆ ಇಟ್ಟು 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 ಮಾಡ್ತೀನಿ ಹಂಗಂತೇಳಿ ಖಾಲಿ ಮಾಡಿಬಿಡ್ತೀವಿ, ಜಾಸ್ತಿ ಇಡಲ್ಲ, ಮಾಡೋಂಗಿಲ್ಲ ಏನಿಲ್ಲ. ಚಪಾತಿ ಅನ್ಕೂರ ಆಗ್ಯಾವ, ಬೆಳಗ್ಗೆನೇ ಮಾಡೀನಿ. ಸೊ ಓಕೆ ರೀ ಫ್ರೆಂಡ್ಸ, ಉಳ್ದು ಎಲ್ಲ ಒಳ ಹೊರಗಡೆ ಅದಾವು. ಸೊ ಇನ್ನೊಂದು ಇದ್ರ ಮ್ಯಾಗಿನ ಪ್ಲೇಟ್ ತಂದು ಮುಚ್ಚಿಬಿಡ್ತೀನಿ ರೀ. ಇನ್ನು ಗ್ಯಾಸ್ ಕಟ್ಟಿ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಮತ್ತು ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ ನೋಡಿರಿ. ಸಾರು ಭಾಳ ಇಷ್ಟಪಡ್ತೀರಿ ನಾನು ಮಾಡುವಂಥ ಶೇಂಗಾ ಸಾರು, ಭಾಳ ಸಿಂಪಲ್ ರೀ, ಭಾಳ ಸರಿ ಶೇರ್ ಮಾಡ್ಕೊಂಡೀನಿ, ನೀವು ಕೂಡ ವಿಡಿಯೋ ನೋಡಿರಿ. ಸೊ ಫ್ರೆಂಡ್ಸ, ಅವಾಗ ನಾನು ಕೂಡ ಒಗೆದು ಇಟ್ಟಿದ್ನೆಲ್ಲ ಆಗಲೇ ಒಣಾಕಿ ನೋಡ್ರಪ್ಪ. ದಮ್ಮ ಹತ್ತಕತ್ತೈತಿ ಮಾತಾಡತ್ನ್ಯಾಗ ಒಮ್ಮೆ ಬಡ ಬಡ ಕೆಲಸ ಮಾಡಿದ್ನಂತೇಳಿ ಆ ಕಡೆಲ್ಲ ಒಣಾಕೀನಿ. ಆಮೇಲೆ ಇಲ್ಲಿ ನೋಡ್ರಪ್ಪ ಹಸಿನೂ ಕೂಡ ಒಣಗಿದ್ವು, ಅವನ್ನೆಲ್ಲ ಇಲ್ಲಿ ಮಡಿಚಿಟ್ಟೀನಿ. ಇಲ್ಲಿಕಂದ್ರೆ ಒತ್ತದಂಗೆಲ್ಲ ಒಮ್ಮೆ ನೆನಪಲ್ಲಿಕಂದ್ರೆ ಅಲ್ಲೇ ಇದ್ದು ಬಿಡ್ತಾವೆ. ರಾತ್ರಿ ಆರು ಏಳಕ್ಕೆ ತೆಗೆಯೋದಾಗುತ್ತೆ, ತಣ್ಣಗೆ ತಂಡಿ ಬಿಟ್ಟಿರ್ತೈತಲ್ಲ, ಹಾಸಿಗೆಲ್ಲ ಜುಣು ಜುಣು ಅನ್ನಂಗೆ ಆಗ್ತಾವೆ. ಸೊ ಅದಕ್ಕಂತೇಳಿ ಇಲ್ಲಿ ನೋಡ್ರಿ ಇನ್ನೇನು ಚಿಣ್ಕಿಗತೆ ಐತಲ್ಲ ಕೆಬ್ಬಣ್ದು, ಇದ್ರ ಮ್ಯಾಗ ಸಣ್ಣ ಸಣ್ಣ ಪಿಲ್ಲೋನ ಚಡ್ಡಿಗಳು, ಟಿ ಶರ್ಟು ಮತ್ತು ಗ್ಯಾಸ್ ಕಟ್ಟಿ ಒರ್ಸೋ ಅರ್ಬಿಗಳು ಇಲ್ಲಿ ಇಟ್ಟು. ಗ್ಯಾಸ್ ಕಟ್ಟಿ ಒರ್ಸಾಕ ಪಿಲ್ಲೋನ ಹಳೆವು ಟಿ ಶರ್ಟ್ ಮತ್ತು ಟಿ ಶರ್ಟ್ಗಳು ರೀ ಆಲ್ಮೋಸ್ಟ್ ಅಲ್ಲ, ಅವನ್ನ ಹರಿದು ಮಾಡಿದ್ದು ಅವನ್ನ ನಾನು ಯೂಸ್ ಮಾಡ್ತೀನಿ. ಹಂಗೆ ಒಕ್ಕಟ್ಟಂಗಿಲ್ಲ ರೀ ಅವನ್ನ. ಹಿಂಗೆ ಗ್ಯಾಸ್ ಕಟ್ಟಿ ಒರ್ಸಕ್ಕೆ ಅದಕ್ಕೆಲ್ಲ ಯೂಸ್ ಮಾಡಿ ಆಮೇಲೆ ಫುಲ್ ಇದಾದ್ಮ್ಯಾಗ ಒಕ್ಕಟ್ಬಿಡ್ತೀನಿ. ಇವನ್ನ ಒಳ ಒಯ್ದು ಒಳಗಿಡ್ಬೇಕು. ಹಾಗೆ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಡಬ್ಬಿ ಇಲ್ಲೇ ಇಟ್ಟಿನಿ ಎತ್ತಿ ಕಸ ಹುಡ್ಬೇಕಪ್ಪ ಅಂತಂದೆ. ಮಗ ನೋಡ್ರಿ ಎಲ್ಲ ಆಟಿಕೆ ಸಾಮಾನು ಹೆಂಗೆ ತಂದು ಇಲ್ಲಿ ಇಟ್ಟಾನ. ಅದೊಂದು ಬೌಲ್ ಎಲ್ಲ ಇದು ಸಿಳಿತ್ರಿ, ಅದು ಆಡ ಕೊಟ್ಟಿದ್ನೆ, ಅದನ್ನು ಕೂಡ ಈಗ ಮುರಿದು ಮೊರ ಮಟ್ಟಿ ಮಾಡಿ ಇಟ್ಟಾನ.
ಬಾದ್ಲಿನೂ ಖಾಲಿ ಮಾಡಿ ನೋಡ್ರಿ. ಇಲ್ಲಿ ಸಾಕಿನ ಅರ್ಬಿ ಇಲ್ಲೊಂಚೂರು ಗ್ಯಾಪ್ ಇಟ್ಟು ನಾನು, ಯಾಕಂದ್ರೆ ಒಂಚೂರು ಅಡ್ಡಾಡಕ್ಕೆ ಬೇಕ್ರಿ. ಇಲ್ಲಿಕಂದ್ರೆ ಹಿಂಗೆ ಬಗ್ ಬಗ್ ಹೋಗೋತ್ನ್ಯಾಗ ಒಂಥರ ಈ ಕಂಫರ್ಟಬಲ್ ಅನ್ ಅನ್ಸಲ್ಲಾಗೈತಿ. ಸೊ ಹಂಗಾಗಿ ಸೊ ಯಜಮಾನ್ರು ಕೂಡ ಬಂದಾರ ನೋಡ್ರಿ. ಊಟನೂ ಕೂಡ ಆಲ್ರೆಡಿ ಆಗೈತಿ. ಇವಾಗ ಒಂಚೂರು ರೆಸ್ಟ್ ತೊಗೊಂತಾರ. ಧೂಳು ಅಂದ್ರೆ ಧೂಳ್ರಿ ಎಲ್ಲನೂ. ಒಗ್ದು ಒಗ್ದಿದ್ದ ಅರ್ಬಿ ಈಗ ನೋಡ್ರಿ ಅಲ್ಲಿ ಬಾಂಡೆ ಇದು ಮಾಡಿ ಇಟ್ಟಿನಲ್ಲ ಸ್ವಚ್ಛಗ ತಿಕ್ಕಿ. ಈಗ ಸಂಜೆ ಮಾಡೋ ನಾಲ್ಕರ ಸು ಐದರ ಸುಮಾರು ಅನ್ನೋಷ್ಟೊತ್ತಿಗೆ ಆ ಬಾಂಡ್ಯದ ಮ್ಯಾಗ ಹಿಂಗತೆ ಹಿಂಗೆ ಗಿರಿ ಹೊಡೆದ್ರ ಧೂಳು ಸಣ್ಣಗೆ ಕಾಣಿಸ್ತೈತಿ ನೋಡ್ರಿಪ್ಪ. ಅವ್ರದ್ದು ಈಗ ಊಟ ಆಗೈತಿ, ನಂದು ಊಟ ಆಯಿತು ಫ್ರೆಂಡ್ಸ. ಒಗ್ಗರಣೆ ಕೂಡ ಒಣಾಕಿ ನೋಡ್ರಿ. ಕಸ ಹುಡ್ಬೇಕಂತೇಳಿ ಬಂದೆ, ಬ್ಯಾಸರ ಆಗ್ಬಿಡ್ತಿ ಸದ್ಯಕ್ಕೆ. ಮೂರು ನಾಲ್ಕು ದಿನ ಅಡ್ಡಾಡಿ ಅಡ್ಡಾಡಿ ಒಂಥರ ಸುಸ್ತಾದಂಗೆ ಆಗೈತ್ರಿ. ಸೊ ಇದು ಇದು ಬಾತ್ರೂಮ್ ಬಲ್ಯಕ್ಕೆ ಇಡಬೇಕು. ಇಲ್ಲಿ ನನ್ನ ಮಗ ನೋಡ್ರಿ, ನಾ ಎಷ್ಟೊತ್ತಾತು ಕುಂತ ಅವನಿಗೆ ಒಂದು ಚಪಾತಿ ಬಟಾಟೆ ಪಲ್ಯ ಹಾಕಿ ಕೊಟ್ಟಿದ್ನೆ. ಅದನ್ನ ತಿನ್ನಕ್ಕೆ ಇಷ್ಟೊತ್ತು ಮಾಡೋದನ್ನ ಅವನಿಗೆ ಕೊಟ್ಟು ಆಲ್ರೆಡಿ ನಾನು ಉಂಡು ಯಜಮಾನ್ರು ಉಂಡು ತಿರ್ಯಾಕ ಅವ್ರು ಅಡ್ಡಾದರು ಸ್ವಲ್ಪ ರೆಸ್ಟ್ ತೊಗೊಳಕ. ಇವ ಇನ್ನೂ ಮೊಬೈಲ್ ತೊಗೊಂಡು ಆ ಸಾರು, ಏ ಪಿಲ್ಲು ಅನ್ನ ಸಾರು ಮೊಬೈಲ್ ಗುಣಿಸ್ತೇನ ಚಂದ ಕೊಂಡಿರ್ತೀನಿ ಸರಿ ಇನ್ನೊಂದು ಆ ಕಡೆ ಸರ್ಸದ ಮೊಬೈಲ ಸರ್ಸ ಕಡೆ ಮೊಬೈಲ್ ಸರ್ಸೋ ತಗೊಳ್ಳೆ ಫೋನ, ಏಯ್ ಫೋನ್ ತಗೊಳ್ಳಿ ಮ ಸರ್ಸ ಕಡೆ ಮೊ ಮೊಬೈಲ್.
ಹ್ಮ್.
ಅವ ಸಾರು ಗೀರೆಲ್ಲ ಅಲ್ಲೇ ಬೊಗಣಿ ಇಟ್ಕೊಂಡನ, ಅದ್ರ ಮ್ಯಾಚ್ ಚೆಲ್ಲಿದ್ನ ಮಾಡಿದ್ನ. ಹ್ಞೂ ಉಣ್ತಾನವ. ಹಿಂಗೆ ಮಾಡ್ರಿ, ಇದರ ರೂಢ ಹಾಕ್ರಿ, ನಿಮ್ಗೆ ಗೊತ್ತಾಗುತ್ತೆ ಹಿಂದಗಡೆ. ನೋಡದನ್ನು ತಾಟಿನ ಬಾಜುಕ ಫೋನ್ ಇಟ್ಕೊಂಡಾನ. ಹೇಳೋದಕ್ಕೆ ಕೇಳಲ್ಲ ಇವರು.
हे मोबाईल पिले पिले जर घाण झालं रे झालं मोबाईल
ನೋಡ್ರಿ ನೀವ ಅಲ್ಲಿ ಅವನಿಗೆ ಒಂದು ಎರಡು ತುತ್ತು ಉಣಿಸ್ಬಿಡ್ಬೇಕಿಲ್ಲ?
लय मारतो.
ಹಾಂ, ಒಂದು ಎರಡು ತುತ್ತು ಉಣಿಸ್ಬಿಡ್ಬೇಕಿಲ್ಲ?
हं? ನಾನು थोड्या वेळात डागा भेटतो नसतो मोकळून
ಇತ್ತೀಚೆಗಂತೂ ಇಷ್ಟು ಇದಾಗ್ಯ ನೀವ ಮಾಡ್ತೀನಿ ರೀ ಅವನಿಗೆ ಈಗ ಬೇಸ್ನ್ಯಾಗ ಹೊಲ್ಗನ. ಅವ್ರ ಪಪ್ಪ ಇರತನ ಭಾಳ ನಾಟಕ ಮಾಡ್ತಾನ.
बाबा
ಅವ್ರ ಪಪ್ಪ ಹೋಲ್ ಕೆಲ್ಸಿಗ. ಪಿಲ್ಯ ಏಯ್ ಪಿಲ್ಲು ನೋಡ್ರಿ ಕುಂಡಿಗಳಂತ ನೋಡ್ರಿ ಅವ ಬಾರ್ಸದೇ ಐತಿ ಸದ್ಯಕ್ಕೆ ಅವನಿಗೆ.
ಒಂದು
ಮಸ್ತಗ ಬರೀ ಮುಡ ಒಂದು ನಾಲ್ಕು ಕೊಡ್ಬೇಕು ಗಜ್ಜ ಅವನಿಗೀಗ. ಏಯ್ ಸೈಕೋ ಆದಾಗ ಹಾಕೋತದ. ನೀವು ಮೊಬೈಲ್ ಕೊಡ್ಬೇಡ ಕೊಡ್ಬೇಡ ಅಂದ್ರೆ ಕೇಳಂಗಿಲ್ಲ. ಈ ಮೊಬೈಲ್ ಕೊಟ್ಟ ಮಕ್ಕಳು ನೋಡ್ರಿ ಒಂದು ಮಾತು ಕೇಳಲ್ಲ, ಕತಿ ಕೇಳಲ್ಲ. ಇಲ್ಲಿ ಮೊಬೈಲ್ ಇದ್ರೆ ಊಟ, ಇಲ್ಲಿಕ್ಕಿಲ್ಲ ನಂಗೆ ಆಕಾರ ಮಾಡಾಕತ್ತಾನ್ರಿ ಈಗ ಇವ. ನಾನು ಮೊಬೈಲ್ ಜಾಸ್ತಿ ನಾ ಕೊಡೋಕೆ ಹೋಗಲ್ಲ. ಮೊದಲು ಒಂದು ಇಟು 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 ಕೊಡ್ತಿದ್ದೆ ನಾನು, ಈಗ ಅದನ್ನು ಕೊಡೋಕೆ ಬಂದ್ ಮಾಡಿ ನಾನೀಗ. ಅವ್ರ ಪಪ್ಪನ ಫೋನಿಗೆ ಈ ಥರ ಅಂಟ್ಕೊಂಡು ಬಿದ್ದಾನ್ರಿ. ನಮ್ಮದು ಟಿ ವಿ ಇಲ್ಲ ಏನಿಲ್ಲ, ಹೋಲ್ ಬಿಡ ಅಂತ ಮ್ಯಾಮ್ ಇದು ಅನಿಸ್ತೈತೆ ನನಗೆ. ಈಗ ಇಷ್ಟು ಇದು ಅತಿ ಮಾಡಕತ್ತಾನಂದ್ರೆ ಸಿಟ್ಟು ಬರುತ್ತೆ ನೋಡ್ರಿ. ಒದ್ರಿದ್ರೆ ಹೋಗಿ ಕೊಡಂಗಿಲ್ಲ, ಬ್ಯಾಡ ಅಂದಿದ್ದು ಬಿಡಲ್ಲ. ಕೆಟ್ಟ ಚಿದಗ ಅಂದ್ರೆ ಚಿದಗಾಗೇನ್ರಿ ಸದ್ಯಕ್ಕೆ. ಇವನ್ನೆಲ್ಲನೂ ಕೂಡ ಈಗ ಎತ್ತಿಡಬೇಕು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಲ್ಲಿಂತ್ರ ವಾ ತಂಡ್ಯಾಗ ಎಷ್ಟು ಆರಾಮ ಅಂತ ಅನ್ಸಕತ್ತದ ನೋಡ್ರಿ. ಒಂಥರ ಚ ಚಳಿಗೆ ಬೆಚ್ಚಗೆ ಅಂತೇಳಿ ಜಲ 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 ಅಂತ ಅನ್ಸಕತ್ತದ, ಖುಷಿ ಅಂತ ಅಂತ ಅನಿಸ್ತದ ಇಲ್ಲೇ ಬಿಸಿಲು ಕಾಸಕ. ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.